Hello everyone, welcome to RK Study Info YouTube channel. I hope all of you doing well. ಈ ವಿಡಿಯೋದಲ್ಲಿ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ 12ನೇ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಇದು 12ನೇ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಹಾಗೆ ನೀವು ಈಸಿಯಾಗಿ ಕೊಟ್ಟಿರುವಂತಹ 15 ಚಾಪ್ಟರ್ಗಳಲ್ಲಿ ಈಸಿಯಾಗಿ ಯಾವುದಾದ್ರೂ ಒಂದು ಯೂನಿಟ್ ಅಲ್ಲಿ ಮಾರ್ಕ್ಸ್ ಗಳಿಸಬಹುದು ಅಂತ ಕೇಳೋದಾದ್ರೆ this is the unit, ಅರಿವು ಯೋಜನೆ ಆಸ್ ವೆಲ್ ಆಸ್ ಈ ನಿಮ್ಮ ಪ್ರೀತಿಯ ಈ ಒಂದು ಗಂಗಾ ಕಲ್ಯಾಣ ಸ್ಕೀಮ್ ಅಂತ ನಾವೇನ್ ಹೇಳ್ತೇವೆ, ಈ ಎರಡು ಘಟಕಗಳು. ಸೊ ಈ ಎರಡು ಚಾಪ್ಟರ್ಸ್ಗಳ ಮೇಲೆ ಇವತ್ತಿಂದ ನಾವು ಕ್ಲಾಸಸ್ನ ಆರಂಭ ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ವಿಡಿಯೋಗಳು ನೋಡಿ ಆದ್ಮೇಲೆ definitely you feel very confident on the topic of specific paper 2. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆಪಿಎಸ್ಸಿಯ ಗ್ರೂಪ್ ಬಿ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ಯಾರೆಲ್ಲ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ತೀರಾ, ನಾವು ಆಲ್ರೆಡಿ 11 ವಿಡಿಯೋಗಳನ್ನು ಮಾಡಿ ಅಪ್ಲೋಡನ್ನು ಮಾಡಿದ್ದೇವೆ. ಸೊ ಮೊಟ್ಟ ಮೊದಲ ಘಟಕ ಏನಿತ್ತು, ಈ ಒಂದು ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಯಾವ ಥರ ಇದೆ, ಓಕೆ, ರಿಸರ್ವೇಷನ್ ಇನ್ ಇಂಡಿಯಾ, ಹಾಗೆಯೇ National Commission for Backward Classes. So ಈ ಎರಡು ಟಾಪಿಕ್ಸ್ಗಳ ಮೇಲೆ ಸರಿಸುಮಾರು ರಿಸರ್ವೇಷನ್ ಇನ್ ಇಂಡಿಯಾ ಮೇಲೆ 5 ವಿಡಿಯೋಸ್ಗಳು ಬಂದಿದ್ದಾವೆ. ಸಂಪೂರ್ಣವಾಗಿ A to Z ನಾವು ಅದರಲ್ಲಿ ಕವರ್ ಮಾಡಿದ್ದೇವೆ. ಹಾಗೆಯೇ National Commission for Backward Classes ಇದರಲ್ಲಿ 6 ವಿಡಿಯೋಗಳು ಬಂದಿದ್ದಾವೆ. ಇದರಲ್ಲಿ ಸಹ A to Z ಪ್ರತಿಯೊಂದನ್ನು ನಾವು ಕವರ್ ಮಾಡಿದೆ ಸರಿನಾ. ಆ ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. KPSC welfare officer group B all videos ಅಂತೇಳಿ ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದ್ ಕಡೆಯಿಂದ ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ನೋಟ್ಸ್ ನೋಡಿ, ಈ ಒಂದು ಹುದ್ದೆ ಎಂತಹ ಹುದ್ದೆ ಅಂತಂದ್ರೆ, ಸರಿನಾ, ಸರಿಯಾಗಿ ಕೇಳಿಸ್ಕೊಳ್ಳಿ, ಈಕ್ವಲ್ ಟು KS ಆಯ್ತಾ. ನೀವು ಆಯ್ತಾ KS ಅಧಿಕಾರಿ ಆಗ್ಬೇಕು ಅಂತ ಏನು ಅಧ್ಯಯನ ಮಾಡ್ತಾ ಇದ್ದೀರಲ್ವಾ, ಸ್ವಲ್ಪ ಇನ್ನೊಂದು ಚೂರು ಎಫರ್ಟ್ ಹಾಕ್ಬಿಟ್ರೆ ಏನಾಗುತ್ತೆ, ನಿಮ್ದು ಈ ಹುದ್ದೆ ಆರಾಮಾಗಿ ಆಗೋಗುತ್ತೆ. ಫಸ್ಟ್ ಆಫ್ ಆಲ್ ಇದರಲ್ಲಿ ಯಾವುದೇ ರೀತಿ ಇಂಟರ್ವ್ಯೂ ಎಲ್ಲ ಇರೋದಿಲ್ಲ, ಸರಿನಾ, ಇಂಟರ್ವ್ಯೂ ಎಲ್ಲ ಇರೋದಿಲ್ಲ. ನೀವು CET ಎಷ್ಟು ಮಾರ್ಕ್ಸ್ ತಗೊಳ್ತಿರಲ್ವಾ ಅದ್ರ ಮೇಲೆ ನಿಮ್ಮ ಒಂದು ಭವಿಷ್ಯ ನಿರ್ಧಾರ ಆಗುತ್ತೆ. ಹಾಗೆ ಇಡೀ ತಾಲೂಕಿಗೆ ಆಯ್ತಾ, ಕೇವಲ ಒಂದು ಚಿಕ್ಕ ಹಳ್ಳಿ ಅಷ್ಟೇ ಅಲ್ಲ, ಇಡೀ ಒಂದು ತಾಲೂಕಿಗೆ ನೀವೇನಾಗಿರ್ತೀರ, ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾಗಿರ್ತೀರ, ವೆಲ್ಫೇರ್ ಆಫೀಸರ್ ಆಗಿರ್ತೀರ. ನೋಡಿ, ಇಷ್ಟೊಂದು ಜವಾಬ್ದಾರಿಯುತ ಪೋಸ್ಟ್ ಹಾಗೆ ಅತ್ಯುನ್ನತ ಒಂದು ಹುದ್ದೆಗೆ ಏರೋದಕ್ಕೆ ನಿಮಗೆ ಇರೋದು ಕೇವಲ ಎರಡೇ ಎರಡು ಮೆಟ್ಲು. ಮೊಟ್ಟ ಮೊದಲನೇ ಮೆಟ್ಲು ಯಾವ್ದಿದು, GK paper ಎನ್ನುವಂಥ ಮೆಟ್ಟಲು ನೋಡಿ, 300 ಮಾರ್ಕ್ಸ್ ಇದೆ. ಹಾಗೆ ಗೇಮ್ ಚೇಂಜರ್ ಆಗುವಂತಹ ಇನ್ನೊಂದು ನಿರ್ದಿಷ್ಟ ಪತ್ರಿಕೆ ಯಾವುದಿದೆ, ಈ ಒಂದು ನಿರ್ದಿಷ್ಟ ಪತ್ರಿಕೆ 300 ಮಾರ್ಕ್ಸ್. ಯಾಕೆ ಇದನ್ನ ನಾವು ಗೇಮ್ ಚೇಂಜರ್ ಅಂತ ಹೇಳ್ಬೋದು ಆಯ್ತಾ? ನೋಡಿ, ಈ ನಿರ್ದಿಷ್ಟ ಅಂತ ಹೇಳಿ ಅವರೇ ಹೇಳ್ಬಿಟ್ಟಿದ್ದಾರೆ, ಇಷ್ಟು ಬೌಂಡ್ರಿ ಹಾಕಿ ಅದರಲ್ಲೇ ಓದ್ಕೋಬೇಕು ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ ನಿಮಗೆ ಆಯ್ತಾ. ಹಾಗಾದ್ರೆ ಏನೇನು ಓದ್ಕೋಬೇಕಾಗತ್ತೆ, ನಾವು ಆಲ್ರೆಡಿ ಹೇಳಿದ್ವಲ್ವಾ, ರಿಸರ್ವೇಷನ್ ಇನ್ ಇಂಡಿಯಾ ಅಂದ್ರೆ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ, National Commission for Backward Classes ಆಯ್ತಾ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ. ಸೊ ಹಾಗೇನೆ ಟೋಟಲ್ ಆಗಿ 15 ಘಟಕಗಳನ್ನ ಓದ್ಕೊಳ್ಳಿ ಅಂತ ಹೇಳಿ ಸಿಲೆಬಸ್ ಅನ್ನ ಅವ್ರು ಕೊಟ್ಟಿದ್ದಾರೆ KPS. So ಈ ಎಲ್ಲ ಟಾಪಿಕ್ಸ್ಗಳ ಮೇಲೆ ತುಂಬಾನೇ ಡೀಪ್ ಆಗಿ ಆಯ್ತಾ, ತುಂಬಾನೇ ಆಯ್ತಾ? ಇತ್ತೀಚಿನ ಮಾಹಿತಿಯನ್ನೆಲ್ಲ ಒಳಗೊಂಡು ನಾವೇನ್ ಮಾಡ್ತಾ ಇದ್ದೇವೆ, ನಿಮಗೋಸ್ಕರ ನೋಟ್ಸ್ ಅನ್ನ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೇವೆ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂಥ ಉದ್ದೇಶದಿಂದ. So already reservation in India, National Commission for Backward Classes, ಹಾಗೇನೆ ಈಗ ನಾವು ಪಾಠ ಮಾಡ್ತಾ ಇರುವಂತಹ ಅರಿವು ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್ಸ್, ಈ ಒಂದು ಘಟಕಗಳ ನೋಟ್ಸ್ ನಿಮಗೆ ಬೇಕು ಅನ್ನೋದಾದ್ರೆ ಸೊ ನೋಡ್ತಾ ಇರ್ಬೋದು 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಪಡಿಬೋದು ಫ್ರೆಂಡ್ಸ್. ಪ್ರತಿಯೊಂದು ಘಟಕಕ್ಕೆ ಸಪ್ರೇಟ್ ಸಪ್ರೇಟ್ ಫೀಸ್ ಇರುತ್ತೆ. ರಿಸರ್ವೇಷನ್ ಇನ್ ಇಂಡಿಯಾ ಅಥವಾ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ, ಈ ಒಂದು ನೋಟ್ಸ್ ಬೇಕು ಅನ್ನೋದಾದ್ರೆ 59 ರುಪೀಸ್ ಇರುತ್ತೆ ಇದಕ್ಕೆ. ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಮೀಡಿಯಂ ಆಗಿರ್ಬೋದು. ಹಾಗೆ NCBC ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಇದಕ್ಕೂ ಸಹ 59 ರೂಪಾಯಿ ಫೀಸ್ ಇರುತ್ತೆ. ಹಾಗೆ ಈಗ ನಾವು ನಿಮಗೆ ಪಾಠ ಮಾಡ್ತಾ ಇರುವಂತಹ ಅರಿವು ಯೋಜನೆ ನೋಡಿ, ಇದು ಅರಿವು ಯೋಜನೆ 107 ಪೇಜ್ ಇದೆ, ಆಯ್ತಾ? ಪ್ರತಿಯೊಂದು ಮೈನ್ಯೂಟ್ ಥಿಂಗ್ಸ್ಗಳನ್ನು ಸಹ ನಾವು ಇದರಲ್ಲಿ ಕವರ್ ಮಾಡಿದ್ದೇವೆ. ಪ್ರತಿಯೊಂದು ಇದರಲ್ಲಿ ಏನು 10 ನಿಗಮ ಮಂಡಳಿಗಳು ಬರ್ತವೆ, ಅಭಿವೃದ್ಧಿ ನಿಗಮ ಮಂಡಳಿಗಳು, ಪ್ರತಿಯೊಂದು ನಿಗಮ ಮಂಡಳಿಗಳಲ್ಲಿ ಯಾವ್ಯಾವ ತರ ಅರಿವು ಯೋಜನೆ ಜಾರಿ ಆಗುತ್ತೆ ಪ್ರತಿಯೊಂದು 360 ಡಿಗ್ರಿಯಿಂದ ಕವರ್ ಮಾಡಿದ್ದೇವೆ ವಿತ್ ರೀಸೆಂಟ್ ಡೇಟಾ, ಆಯ್ತಾ? ಇತ್ತೀಚಿನ ಬಜೆಟ್ ಅಲ್ಲಿ ಇದಕ್ಕೆ ಎಷ್ಟು ಅಲೋಕೇಶನ್ ಆಗಿದೆ, ಹಾಗೆ ಆರ್ಥಿಕ ಸಮೀಕ್ಷೆಯಲ್ಲಿ ಈ ಅರಿವು ಯೋಜನೆಗಳ ಬಗ್ಗೆ ಏನಂತ ಹೇಳಲಾಗಿದೆ, ಅವೆಲ್ಲವನ್ನು ನಾಳೆ ಎಕ್ಸಾಮ್ ಅಲ್ಲಿ ಟಾರ್ಗೆಟ್ ಮಾಡಿ ಕೇಳಲಾಗುತ್ತೆ. ಹಾಗೆ ಗಂಗಾ ಕಲ್ಯಾಣ ಯೋಜನೆ ಇದನ್ನು ಸಹ 81 ಪೇಜ್ ಇದೆ ನೋಡಿ, 81 ಪೇಜ್. ಬಹಳ ರಿಸರ್ಚ್ ಮಾಡಿ ಬೇರೆ ಬೇರೆ ಆಯ್ತಾ ಸರ್ಕಾರದ ಗ್ರಂಥಗಳನ್ನೆಲ್ಲ ಓದ್ಕೊಂಡು ನಿಮಗೋಸ್ಕರ ನೋಟ್ಸ್ ಅನ್ನ ತಗೊಂಡು ಬರ್ತಾ ಇದೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಇದರ ಬೆಲೆ ಈ ಒಂದು ಅರಿವು ಯೋಜನೆ ಹಾಗೆ ಗಂಗಾ ಕಲ್ಯಾಣ ಸ್ಕೀಮ್, ಈ ಒಂದು ಯೋಜನೆ ಎರಡು ಘಟಕಗಳು ಬೇಕಿದ್ರೆ ನಿಮಗೆ ಕೇವಲ 69 ರೂಪಾಯಿಗೆ ಎರಡು ಸಿಗುತ್ತೆ ನೋಡಿ. ಇದರಲ್ಲಿ ಯಾವ್ಯಾವ್ದಿರುತ್ತೆ? ಅರಿವು ಸ್ಕೀಮ್ ಇರುತ್ತೆ ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್ ಇರುತ್ತೆ. ಸೊ ಮಾಡಬೇಕಾಗಿರೋದೇನು, ಈ ಒಂದು 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ಪಡಿಬಹುದು. ಯಾವುದು ಈ ಎಲ್ಲ ಘಟಕಗಳು ಸಹ ಪಡಿಬಹುದು. ಇಲ್ಲ ನಮಗೆ ಕೇವಲ ಅರಿವು ಮತ್ತೆ ಗಂಗಾ ಕಲ್ಯಾಣ ಬೇಕು ಅನ್ನೋದಾದ್ರೆ 69 ರುಪೀಸ್ ಇರುತ್ತೆ. ಸೊ ಈಗ ಆಲ್ರೆಡಿ ತೆಗೆದುಕೊಂಡಿರುವಂತಹ ಅಭ್ಯರ್ಥಿಗಳಿಗೆ ಅಥವಾ ಈ ಒಮ್ಮೆಲೆ ತೆಗೆದುಕೊಳ್ಳುವಂತಹ ಅಭ್ಯರ್ಥಿಗಳಿಗೆ ಒಂದು 10 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ಸೊ ಎಲ್ಲವನ್ನ ನೀವು 177ಗೆ ಈ ಮುಂಚೆ ಆಗಿರುವಂತಹ ಎಲ್ಲ ನೋಟ್ಸ್ಗಳನ್ನು ಸಹ ನೀವೇನ್ ಮಾಡ್ಬೋದು, ಪಡಿಬೋದು. ಓಕೆ ಫ್ರೆಂಡ್ಸ್, ಈಗ ಹೋಗೋಣ ಡೈರೆಕ್ಟ್ ಆಗಿ ವಿಷಯಕ್ಕೆ. ಅರಿವು ಯೋಜನೆ ಅಂದ್ರೆ ಏನು? ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ್ವಿ, ಬಹಳ ಈಸಿಯಾಗಿ ನೀವೇನ್ ಮಾಡ್ಬೋದು, ಇದರಲ್ಲಿ ಮಾರ್ಕ್ಸ್ಗಳನ್ನ ಗಳಿಸಬಹುದು. ಎಷ್ಟು ಈಸಿಯಾಗಿ ಗಳಿಸ್ತಿರಲ್ವಾ ಮಾರ್ಕ್ಸ್, ಅಷ್ಟು ಕಠಿಣವಾಗಿ ನೀವು ಅಧ್ಯಯನ ನಡೆಸಲೇಬೇಕಾಗತ್ತೆ. ಅಷ್ಟು ಹಾರ್ಡ್ ಆಗಿ, ಅಷ್ಟೊಂದು ಸ್ಮಾರ್ಟ್ ಆಗಿ ನೀವು ಅಧ್ಯಯನ ನಡೆಸಬೇಕಾಗತ್ತೆ. ಸೊ ನಿಮಗೋಸ್ಕರ ತುಂಬಾನೇ ಹೋಮ್ವರ್ಕ್ ಮಾಡಿ ಇಷ್ಟು ದಿನ ಗ್ಯಾಪ್ ಆದಮೇಲೆ ಸರಿಸುಮಾರು ಅರಿವು ಯೋಜನೆ 107 ಪೇಜಿಂದು, ಹಾಗೆ ಗಂಗಾ ಕಲ್ಯಾಣ ಯೋಜನೆ 81 ಪೇಜಿಂದು ನೋಟ್ಸ್ನ ನಿಮ್ಮ ಕೈಗೆ ಇಡ್ತಾ ಇದ್ದೇವೆ. ಸೊ ಎಲ್ಲ ಅಪ್ಡೇಟೆಡ್ ಇದೆ, ಆಯ್ತಾ? ಇತ್ತೀಚಿನ ಎಲ್ಲ ಮಾಹಿತಿಗಳನ್ನ ಇದರಲ್ಲಿ ನಾವು ಕೊಟ್ಟಿದ್ದೇವೆ. ಓಕೆ, ಹಾಗಾದ್ರೆ ಇವತ್ತಿನ ಕ್ಲಾಸಲ್ಲಿ ಅರಿವು ಯೋಜನೆ, ಅರಿವು ಶೈಕ್ಷಣಿಕ ಸಾಲ ಯೋಜನೆ ಅಂದ್ರೆ ಏನು, ಹಾಗೆ ಅದನ್ನು ಯಾಕೆ ಸರ್ಕಾರ ಜಾರಿಗೆ ತಂದ್ರು, ಅದು ಯಾರಿಗೆ ಸಿಗುತ್ತೆ, ಹಾಗೇನೆ ಇದರ ಒಂದು ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಂಡ್ ಬರೋಣ, ಬ್ಯಾಕ್ಗ್ರೌಂಡ್ ಅನ್ನು ಅರ್ಥ ಮಾಡ್ಕೊಂಡ್ ಬರೋಣ. ಅರಿವು ಶೈಕ್ಷಣಿಕ ಸಾಲ ಯೋಜನೆ ಅಂತ ಹೇಳಿ ಕರೀತಾರೆ. ಮೊಟ್ಟ ಮೊದಲನೇದಾಗಿ ಡೆಫಿನಿಷನ್ ಅರ್ಥ ಮಾಡ್ಕೊಳ್ಳಿ. 2023ರಲ್ಲಿ ಏನು ಇನ್ವಿಟೇಷನ್ ಅಪ್ಲಿಕೇಶನ್ ಇನ್ವಿಟೇಷನ್ ಮಾಡಿದ್ರಲ್ವಾ, ಅದರಲ್ಲಿ ಈ ರೀತಿಯಾಗಿ ಹೇಳಲ್ಲ. ಸೊ ಈ ಯೋಜನೆ ಅಡಿಯಲ್ಲಿ CETಯ ಮೂಲಕ ಏನಿದು CETಯ ಮೂಲಕ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ನಾವೇನು ಹೇಳ್ತೇವೆ ಅದರ ಮೂಲಕ ಆಯ್ಕೆಯಾಗಿರುವ, ಜೊತೆಗೆ ವ್ಯಾಸಂಗ ಈಗ ಸದ್ಯಕ್ಕೆ ಮಾಡ್ತಾ ಇರುವಂತಹ ಏನು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಯಾರ್ಯಾರಿರ್ತಾರೆ ಅವರಿಗೆ ಈ ವೃತ್ತಿಪರ ಕೋರ್ಸ್ಗಳಾಗಿರ್ತಾವಲ್ವಾ, ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಡೆಂಟಲ್ ಅಥವಾ ದಂತ ವೈದ್ಯಕೀಯ ಅಂತ ಹೇಳ್ತಾರಲ್ವಾ, ಈ 3 ಕೋರ್ಸ್ಗಳು ಅಷ್ಟೇ ಅಲ್ಲದೆ 28 ವಿವಿಧ ರೀತಿಯ ಕೋರ್ಸ್ಗಳ ವ್ಯಾಸಂಗಕ್ಕೆ, ಸರಿನಾ, ವಾರ್ಷಿಕವಾಗಿ 1 ಲಕ್ಷ ರೂಪಾಯಿಗಳಂತೆ ಆನ್ಯುವಲಿ ಎಷ್ಟು ಸಿಗುತ್ತೆ ಆ ವಿದ್ಯಾರ್ಥಿಗೆ? 1 ಲಕ್ಷ ಮಿನಿಮಮ್ ಸಿಗುತ್ತೆ. ಗರಿಷ್ಠ ಎಷ್ಟು ಸಿಗುತ್ತೆ? 4ರಿಂದ 5 ಲಕ್ಷದವರೆಗೂ 2% ಬಡ್ಡಿ ದರದಲ್ಲಿ ಸಾಲ ಮಂಜೂರು ಆಗುತ್ತೆ ಆ ವಿದ್ಯಾರ್ಥಿಗೆ. ಯಾಕಂದ್ರೆ ಓದು ಮಧ್ಯದಲ್ಲಿ ನಿಂತ್ಕೋಬಾರ್ದು, ಆಯ್ತಾ, ಅವರ ಬಡತನ ಅವರಿಗೆ ಸ್ಟಾಪ್ ಮಾಡಬಾರ್ದು ಎನ್ನುವಂಥ ಉದ್ದೇಶದಿಂದ ಸರ್ಕಾರ ಏನ್ ಮಾಡುತ್ತೆ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಕೆಟಗರಿ 1 ಇರ್ಬೋದು, 2A ಇರ್ಬೋದು, 3A 3B ಇರ್ಬೋದು, ಈ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ತಾರೆ, ಈ ಒಂದು ಅರಿವು ಶೈಕ್ಷಣಿಕ ಸಾಲ ಯೋಜನೆಯನ್ನ ಬಿಡುಗಡೆ ಮಾಡ್ತಾರೆ. ಮ್ಯಾಕ್ಸಿಮಮ್ ಅಮೌಂಟ್ ಎಷ್ಟು ಕೊಡ್ತಾರೆ? 4 to 5 lakhs ಅಂತ ಹೇಳಿ ಅವರು ಹೇಳಿದ್ದಾರೆ. ಹಾಗೆಯೇ ಆನ್ಯುವಲಿ ಎಷ್ಟು ವಿದ್ಯಾರ್ಥಿಗೆ 1 ಲಕ್ಷ ರೂಪಾಯಿಗಳಂತೆ ಆ ವಿದ್ಯಾರ್ಥಿಗೆ ಸಿಗ್ತಾ ಇರುತ್ತೆ. ಹಾಗೆಯೇ ಆ ಏನು ಅಮೌಂಟ್ ಕೊಡ್ತಾರಲ್ವಾ, ಅದಕ್ಕೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಅನ್ನು ಹಾಕಿರ್ತಾರೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ವಾರ್ಷಿಕ 2% ಬಡ್ಡಿ ದರದಲ್ಲಿ ಏನ್ ಮಾಡ್ತಾರೆ, ಆ ವಿದ್ಯಾರ್ಥಿಗೆ ಸಾಲವನ್ನ ಮಂಜೂರು ಮಾಡ್ತಾರೆ. ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗತ್ತೆ, ಅವರ ವಾರ್ಷಿಕ ಕುಟುಂಬದ ವರಮಾನ ಎಷ್ಟಿರಬೇಕು ಅಂದ್ರೆ ಆನ್ಯುವಲ್ ಇನ್ಕಮ್ 3.50 ಲಕ್ಷಗಳು, 3.50 ಲಕ್ಷಗಳ ಒಳಗಡೆ ಇರಬೇಕಾಗತ್ತೆ ಅವರ ಆನ್ಯುವಲ್ ಇನ್ಕಮ್. ಸೊ ಹಾಗಾದ್ರೆ ಡೈರೆಕ್ಟ್ ಆಗಿ ನಾಳೆ ಎಕ್ಸಾಮ್ ಅಲ್ಲಿ ಕೇಳುವಂತಹ ಪ್ರಶ್ನೆಗಳು ಯಾವ್ಯಾವ? ಹಾಗಾದ್ರೆ ಈ ನಾಳೆ ನಿಮ್ಮ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಆಫೀಸರ್ ಪೋಸ್ಟ್ಗೆ ಡೈರೆಕ್ಟ್ ಆಗಿ ಪ್ರಶ್ನೆ ಏನಂತ ಬರ್ಬೋದು? ಮೊಟ್ಟ ಮೊದಲನೇದಾಗಿ ಅರಿವು ಶೈಕ್ಷಣಿಕ ಸಾಲ ಯೋಜನೆ ಎಷ್ಟು ಲೋನ್ ಅನ್ನ ಕೊಡುತ್ತದೆ ವಾರ್ಷಿಕವಾಗಿ ಅಂತ ಕೇಳಬಹುದು. 1 ಲಕ್ಷ, ಓಕೆ, ವಾರ್ಷಿಕ 1 ಲಕ್ಷಗಳಂತೆ ಅವರ ಕೋರ್ಸ್ ಎಷ್ಟಿರುತ್ತೆ ಅಷ್ಟು ಏನ್ ಮಾಡ್ತಾರೆ, ಅಮೌಂಟ್ ಅನ್ನ ಕೊಡ್ತಾರೆ. ಬಟ್ ಮ್ಯಾಕ್ಸಿಮಮ್ ಏನಾಗಿರುತ್ತೆ, 5 ಲಕ್ಷದ ಒಳಗಡೆ 4 to 5 lakhs maximum ಹೋಗುತ್ತೆ. ಪ್ರತಿ ವರ್ಷ 1 ಲಕ್ಷ ಅವರಿಗೆ ಸಿಗುತ್ತೆ. ಎಷ್ಟು ಪರ್ಸೆಂಟ್ ಬಡ್ಡಿ ದರದಲ್ಲಿ ಅಂತ ಹೇಳಿ ಕೇಳುವಂತ ಸಾಧ್ಯತೆಗಳಿರ್ತವೆ, 2% ಬಡ್ಡಿ ದರದಲ್ಲಿ, ಸರಿನಾ? ಹಾಗೇನೆ ಅವರ ಆನ್ಯುವಲ್ ಇನ್ಕಮ್, ವಾರ್ಷಿಕ ಆದಾಯ ಎಷ್ಟಿರ್ಬೇಕಾಗತ್ತೆ, 3.50 ಲಕ್ಷಗಳು ಅವರ ಒಂದು ಇನ್ಕಮ್ ಲಿಮಿಟ್ ಇರಬೇಕಾಗತ್ತೆ. ಸೊ ಗೊತ್ತಾಯ್ತು ನಿಮಗೆ ಅರಿವು ಶೈಕ್ಷಣಿಕ ಸಾಲ ಯೋಜನೆ ಅಂದ್ರೆ ಏನು ಅಂತ ಹೇಳಿ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಸರ್ಕಾರ ಏನ್ ಮಾಡುತ್ತೆ, ಈ ಒಂದು ಅವರ ಉನ್ನತ ಶಿಕ್ಷಣದಲ್ಲಿ ಅವರು ಮುಂದೆ ಬರಲಿ ಅನ್ನುವಂಥ ಉದ್ದೇಶದಿಂದ ಈ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು ಅಂತ ಹೇಳ್ತಾರೆ, ವೃತ್ತಿಪರ ಶಿಕ್ಷಣ ಕೋರ್ಸ್ಗಳು, ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಹಾಗೆ ಡೆಂಟಲ್ ಇರ್ಬೋದು, ಜೊತೆಗೆ 28 ಕೋರ್ಸ್ಗಳು. ಸರ್, 28 ಕೋರ್ಸ್ಗಳು ಯಾವ್ಯಾವ ಅಂತ ಹೇಳಿ ಲಿಸ್ಟ್ ಇದೆನಾ? ಹೌದು, ಈ ಡೀಟೇಲ್ ಆಗಿರುವಂತಹ 107 ಪೇಜಿಂದು ಏನು PDF notes ಕೊಟ್ಟಿದ್ದೇವೆ, ಅದರಲ್ಲಿ ಪ್ರತಿಯೊಂದು ಏನೇನು ಕೋರ್ಸ್ಗಳು ಸರ್ಕಾರದ ಕಡೆಯಿಂದ ಸ್ಪಾನ್ಸರ್ ಆಗುತ್ತೆ ಎಲ್ಲವನ್ನ ಕೊಟ್ಟಿದ್ದೇವೆ. ಅದನ್ನು ಸಹ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಹಾಗೇನೆ ಈಗ ನೋಡೋಣ ಇದರ ಒಂದು ಹಿನ್ನೆಲೆಯನ್ನ ನೋಡೋಣ, ಆಯ್ತಾ? ಯಾವುದೇ ಇರ್ಬೋದು, ಯಾವುದೇ ಯೋಜನೆ ಇರ್ಬೋದು, ಅದರ ಹಿನ್ನೆಲೆಯನ್ನು ಸಹ ಕೇಳಲಾಗುತ್ತೆ. 2011-12ರಲ್ಲಿ ಯಾವ ತರ ಇತ್ತು, 13ರಲ್ಲಿ ಯಾವ ತರ ಆಯಿತು, 15ರಲ್ಲಿ ಯಾವ ತರ ಆಯಿತು, ಈಗ ಪ್ರೆಸೆಂಟ್ ಆಗಿ ಯಾವ ತರ ನಡೀತಾ ಇದೆ. ಸರ್, ಇದ್ರ ಮೇಲೇನು ಪ್ರಶ್ನೆ ಕೇಳ್ತಾರ? ಖಂಡಿತವಾಗಿಯೂ ಕೇಳ್ತಾರೆ, 100% ಕೇಳ್ತಾರೆ. ಸೊ ಹಾಗಾಗಿ ನಿಮಗೋಸ್ಕರ ತುಂಬಾನೇ ಹೋಮ್ವರ್ಕ್ ಮಾಡಿದ್ದೇವೆ, ತುಂಬಾನೇ ರಿಸರ್ಚ್ ಅನ್ನ ಮಾಡಿದ್ದೇವೆ, ಇತ್ತೀಚಿನ ಮಾಹಿತಿಯನ್ನು ಶೇಖರಣೆ ಮಾಡಿದ್ದೇವೆ. ಆಯ್ತಾ? ಮಾಡ್ಬೇಕಾಗಿರೋದೇನು, 9483122319 ಈ ನಂಬರ್ಗೆ ಏನ್ ಮಾಡಿ ವಾಟ್ಸಪ್ ಮಾಡಿ. ಕೇವಲ 69 ರುಪೀಸ್ಗೆ ನಿಮಗೆ ಅರಿವು ಯೋಜನೆ ಜೊತೆಗೆ ಗಂಗಾ ಕಲ್ಯಾಣ ಸ್ಕೀಮ್ ಏನಿದೆ ಈ ಎರಡು ಘಟಕಗಳ ನೋಟ್ಸ್ ನಿಮಗೆ ಸಿಗುತ್ತೆ. ಹಾಗೆ ಈ ಮುಂಚಿನ ಎಲ್ಲ ನೋಟ್ಸ್ಗಳು ನಿಮಗೆ ಬೇಕು ಅನ್ನೋದಾದ್ರೆ, ಅಂದ್ರೆ ರಿಸರ್ವೇಷನ್ ಇನ್ ಇಂಡಿಯಾ, NCBC, ಹಾಗೆ ಈಗಿನ ಅರಿವು ಮತ್ತು ಗಂಗಾ ಕಲ್ಯಾಣ ಈ ಎಲ್ಲ ಬೇಕು ಅನ್ನೋದಾದ್ರೆ ನೀವು ಸಪ್ರೇಟ್ ಆಗಿ ತೆಗೆದುಕೊಂಡ್ರೆ 187 ಆಗುತ್ತೆ, ಒಟ್ಟಿಗೆ ತೆಗೆದುಕೊಳ್ಳೋದಾದ್ರೆ 177 ಆಗುತ್ತೆ. ಸೊ ಮಾಡಬೇಕಾಗಿರೋದೇನು, 9483122319ಗೆ ವಾಟ್ಸಪ್ ಮಾಡಿ ಪಡಿಬೋದು ಫ್ರೆಂಡ್ಸ್. ಇಲ್ಲಿದೆ ನೋಡಿ ಮೊಬೈಲ್ ನಂಬರ್. ನಿಮ್ಗೆ ಹೇಳ್ತಾ ಇದ್ವಿ ಅರಿವು ಯೋಜನೆ ಅಂದ್ರೆ ಗೊತ್ತಾಯ್ತು ನಿಮಗೆ, ಸರಿನಾ? ಸರಿಸುಮಾರು 4 to 5 lakhs maximum ಸಿಗುತ್ತೆ, ವರ್ಷಕ್ಕೆ 1 ಲಕ್ಷ 2% ಬಡ್ಡಿ ದರದಲ್ಲಿ ಸಿಗುತ್ತೆ. ಹಾಗಾದ್ರೆ ಈ ಒಂದು ಅರಿವು ಶೈಕ್ಷಣಿಕ ಸಾಲ ಯೋಜನೆಯ ಪೀಠಿಕೆ ನೀವು ಓದ್ಕೊಳ್ಳಿ, ನೋಟ್ಸ್ನ ಪ್ರೊವೈಡ್ ಮಾಡಿರ್ತೇವೆ, ಇದರಲ್ಲಿ ಓದ್ಕೊಳ್ಳಿ, ಆಯ್ತಾ? ಪೀಠಿಕೆ ಪ್ರತಿಯೊಂದು ಘಟಕಕ್ಕೆ ನಾವು ಕೊಟ್ಟಿದ್ದೇವೆ ಪೀಠಿಕೆ, ಹಾಗೆ ಉಪಸಂಹಾರ ಕೊಟ್ಟಿದ್ದೇವೆ, ಓದ್ಕೊಳ್ಳಿ. ನಿಮಗೆ ಆಯ್ತಾ, ಅದೊಂಥರ ಕಾಂಪ್ರಿಹೆನ್ಸಿವ್ ನಾಲೆಜ್ ಅಂತ ಹೇಳ್ತೀವಲ್ವಾ, 360 ಡಿಗ್ರಿ ನಾಲೆಜ್ ನಿಮಗೆ ಸಿಗುತ್ತೆ. ಓಕೆ, ಈಗ ನೋಡೋಣ ಅರಿವು ಶೈಕ್ಷಣಿಕ ಸಾಲ ಯೋಜನೆಯ ಹಿನ್ನೆಲೆ, ಸರಿನಾ? ನಾವು ಏನಾದರೂ ಓದ್ತಾ ಇದ್ದೀವಿ ಅಂತಂದ್ರೆ, ಆಯ್ತಾ, ಫಾರ್ ಎಕ್ಸಾಂಪಲ್ ನಿಮಗೆ ನೋಡಿ ರಿಸರ್ವೇಷನ್ ಇನ್ ಇಂಡಿಯಾ ನೋಟ್ಸ್ ಕೊಟ್ಟಿದ್ವಿ ತಾನೆ? ಹೌದು ಸರ್, ಕೊಟ್ಟಿದ್ದೀರಾ. ಸೊ ಅದರಲ್ಲಿ ನಾವು ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಹೋಗಿಲ್ಲ, ಫಸ್ಟ್ ಏನ್ ಮಾಡಿದ್ದೇವೆ, ಇತಿಹಾಸವನ್ನು ತಿಳಿಸಿದ್ದೇವೆ. ಪ್ರೀ ಇಂಡಿಪೆಂಡೆನ್ಸ್ ಯಾವ ತರ ರಿಸರ್ವೇಷನ್ ಇತ್ತು, ಪೋಸ್ಟ್ ಇಂಡಿಪೆಂಡೆನ್ಸ್ ಯಾವ ತರ ಇತ್ತು, ಸೇಮ್ ಅದೇ ತರ ಅರಿವು ಯೋಜನೆಗಳ ಬಗ್ಗೆ ನಾಳೆ ಎಕ್ಸಾಮ್ ಅಲ್ಲಿ ಕ್ವಶನ್ಗಳು ಕೇಳಬಹುದು, ಸರಿನಾ? ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ್ವಿ, ಬಹಳ ಈಸಿಯೆಸ್ಟ್ ಟಾಪಿಕ್, ಬಟ್ ಆಯ್ತಾ, ಈಸಿ ಈಸಿ ಅಂತ ಹೇಳಿ ಜಸ್ಟ್ ಮೇಲೆ ಮೇಲೆ ಸರ್ಫೇಸ್ ಲೆವೆಲ್ ಅಲ್ಲಿ ಓದ್ಕೊಂಡು ಹೋಗೋದಲ್ಲ, ಮೇಲ್ಮೈ ಲೆವೆಲ್ ಅಲ್ಲಿ ಓದ್ಕೊಂಡು ಹೋಗೋದಲ್ಲ, ತುಂಬಾನೇ ಡೀಪ್ ಆಗಿ ಅಧ್ಯಯನ ಮಾಡಿದ್ರೆ ಮಾತ್ರ ನೀವು ಅಧಿಕಾರಿಗಳಾಗೋದಕ್ಕೆ ಸಾಧ್ಯ. ಸೊ ಆ ಒಂದು ಉದ್ದೇಶದಿಂದ ನಿಮಗೋಸ್ಕರ ನೋಟ್ಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಸೊ ಆಯ್ತಾ, ಇಲ್ಲಿ ಏನು ಫೋನ್ ನಂಬರ್ ಇದೆ, ಮೊಬೈಲ್ ನಂಬರ್ ಇದೆ, ಇದಕ್ಕೆ ವಾಟ್ಸಪ್ ಮಾಡಿ ನೀವು ಈ ಎಲ್ಲ ಘಟಕಗಳ ನೋಟ್ಸ್ಗಳನ್ನು ಪಡಿಬೋದು. ಓಕೆ ಫ್ರೆಂಡ್ಸ್, ಈಗ ಹಿನ್ನೆಲೆಯನ್ನು ನೋಡಿ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೇವೆ. ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ಕರ್ನಾಟಕ ಸರ್ಕಾರ ಏನ್ ಮಾಡುತ್ತೆ, ಕಡಿಮೆ ಸವಲತ್ತಿನ ವರ್ಗದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಹಣಕಾಸು ಅನ್ನ ಒದಗಿಸುತ್ತೆ. ಯಾವುದಕ್ಕೆ? They have to go for the higher education ಅಂತ ಹೇಳಿ. ಓಕೆ, ಉನ್ನತ ಶಿಕ್ಷಣಕ್ಕೆ ಹಣಕಾಸು ಬೇಕಾಗತ್ತೆ ತಾನೆ, ಮೆಡಿಕಲ್ ಮಾಡೋದಕ್ಕೆ, ಇಂಜಿನಿಯರಿಂಗ್ ಮಾಡೋದಕ್ಕೆ, ಬೇರೆ ಬೇರೆ 28 ಕೋರ್ಸ್ಗಳು ಹೇಳಿದ್ದಾರೆ, ಅವೆಲ್ಲ ಮಾಡೋದಕ್ಕೆ ಆ ವಿದ್ಯಾರ್ಥಿಗೆ ಏನ್ ಬೇಕು, ಹಣಕಾಸಿನ ನೆರವು ಬೇಕು. ಆ ಒಂದು ನಿಟ್ಟಿನಲ್ಲಿ ಶೈಕ್ಷಣಿಕ ಸಾಲ ಯೋಜನೆ, that means educational loan scheme ಅನ್ನ ಕರ್ನಾಟಕ ಸರ್ಕಾರ ಆರಂಭ ಮಾಡಿತು.
ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಲ್ಲಿ ಈ ಒಂದು ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಹೇಳ್ತಾರೆ. ಓಕೆ, GER ಅಂತ ನಾವು ಹೇಳ್ತೇವೆ. ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಏನ್ ಸರ್ ಇದು? ಹಾಗಾದ್ರೆ ಉನ್ನತ ಶಿಕ್ಷಣದಲ್ಲಿ ದಾಖಲೆ ಆಗುವಂತಹ ವಿದ್ಯಾರ್ಥಿಗಳ ಪ್ರಮಾಣವನ್ನ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಕರೀತಾರೆ. ಸೊ ಇದನ್ನ ಹೆಚ್ಚು ಮಾಡುವಂತಹ ಸಲುವಾಗಿ ಜೊತೆಗೆ ಆರ್ಥಿಕ ಚಲನಶೀಲತೆಯನ್ನ ಹೆಚ್ಚು ಮಾಡಬೇಕು, ಸರಿನಾ? ಈಗ ನೋಡಿ, ಕರ್ನಾಟಕ ಸರ್ಕಾರದವರು ಬೇರೆ ಬೇರೆ ಯೋಜನೆಗಳನ್ನ ತಂದಿದ್ದಾರೆ. ಶಕ್ತಿ ಯೋಜನೆ ತಂದಿದ್ದಾರೆ, ಹಾಗೆ ಗೃಹಲಕ್ಷ್ಮಿ ಯೋಜನೆಯನ್ನ ತಂದಿದ್ದಾರೆ. ಯಾಕೆ ಮಾಡ್ತಾರೆ ಅವೆಲ್ಲ? ಆಯ್ತಾ? ಯಾಕೆ ಮಾಡ್ತಾರೆ ಅಂತ ಹೇಳಿ ನೋಡೋದಾದ್ರೆ ಆರ್ಥಿಕ ಚಲನಶೀಲತೆಯನ್ನ ಸ್ಪೀಡ್ ಮಾಡಬೇಕು. ಜನರ ಹತ್ರ ದುಡ್ಡು ಕಳಿಸಿದ್ರೆ ಏನಾಗುತ್ತೆ? Automatically they started to spend ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಎಕನಾಮಿಕ್ ಏನಾಗುತ್ತೆ? ಆರ್ಥಿಕತೆ ಬೂಸ್ಟ್ ಆಗುತ್ತೆ, ಆಯ್ತಾ? ಬಹಳ ಸ್ಪೀಡ್ ಆಗಿ ಕರ್ನಾಟಕ ಏನಾಗುತ್ತೆ, ಮುಂದೆ ಬರ್ತಾ ಹೋಗುತ್ತೆ ಎಲ್ಲ ಒಂದು ಈ ಕ್ಷೇತ್ರಗಳಲ್ಲಿ. ಸೊ ಇದನ್ನ ಮಾಡೋದಕ್ಕಂತಾನೆ ಉನ್ನತ ಶಿಕ್ಷಣಕ್ಕೂ ಸಹ ಸರ್ಕಾರ ಏನ್ ಮಾಡುತ್ತೆ, ಅರಿವು ಯೋಜನೆಯನ್ನ ಜಾರಿಗೆ ತಂದಿದೆ. ಇದರ ಮೂಲಕ ನೋಡಿ, ಬಡತನ ಹಾಗೆ ಆರ್ಥಿಕ ನಿಬಂಧನೆಗಳಿಂದಾಗಿ, ಅಂದ್ರೆ ಫಿನಾನ್ಷಿಯಲ್ ಪ್ರಾಬ್ಲಮ್ನಿಂದಾಗಿ ವಿದ್ಯಾರ್ಥಿಗಳಿಗೆ ಏನ್ ಕೊಡೋದಿಲ್ಲ, ಬ್ಯಾಂಕ್ಗಳು ಸಾಲವನ್ನ ಕೊಡೋದಿಲ್ಲ, ಆಯ್ತಾ? ಒಬ್ಬ ಬಡ ವಿದ್ಯಾರ್ಥಿ ಇದಾರಂದ್ರೆ ಹೋಗಿ ನನಗೆ ಎಜುಕೇಶನ್ ಲೋನ್ ಕೊಡಿ ಅಂದ್ರೆ ಕೊಡ್ತಾರ ಯಾರಾದ್ರೂ? ಆಯ್ತಾ? ಅವ್ರ ಹತ್ರ ಏನಿರ್ಬೇಕಾಗತ್ತೆ, ಪ್ರತಿಯೊಂದು ದಾಖಲೆಗಳನ್ನ ಕೇಳ್ತಾರೆ, ಪ್ರತಿಯೊಂದು ಡಾಕ್ಯುಮೆಂಟ್, ಅವರ ಆಸ್ತಿ ಪ್ರಮಾಣ ಪತ್ರ ಪ್ರತಿಯೊಂದು ಕೇಳಿ ಅಷ್ಟೆಲ್ಲ ಇರೋದಿಲ್ಲ ಬಡ ವಿದ್ಯಾರ್ಥಿಗಳಿಗೆ. ಸೊ ಆ ಒಂದು ಉದ್ದೇಶದಿಂದ ಏನು ಬೇರೆ ಬೇರೆ ವಲಯದ ಬ್ಯಾಂಕುಗಳು ಸಾಲವನ್ನು ಕೊಡೋಕ್ಕಾಗೋದಿಲ್ಲ. ಆ ಒಂದು ಉದ್ದೇಶದಿಂದ ಸರ್ಕಾರ ಏನ್ ಮಾಡ್ತಾ ಇದೆ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನ ಪಡೆಯೋದಕ್ಕೆ ಆರ್ಥಿಕ ನೆರವನ್ನ ಕೊಡ್ತಾ ಇದೆ. ಓಕೆ, ಹಾಗೇನೆ ನಾವು ಆಲ್ರೆಡಿ ಹೇಳಿದಾಗೆ ಪ್ರವೇಶಾತಿಯನ್ನ ಹೆಚ್ಚಿಸಬೇಕು. ಯಾವುದರಲ್ಲಿ? ಉನ್ನತ ಶಿಕ್ಷಣದಲ್ಲಿ. ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ನಾವೇನ್ ಹೇಳ್ತೇವೆ, GER. So ಅದನ್ನ ಜಾಸ್ತಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಂದು ರಾಜ್ಯಗಳಲ್ಲಿ ಉನ್ನತ ಶಿಕ್ಷಣಕ್ಕೆ ಎಷ್ಟು ಜನ ಹೋಗಿದ್ದಾರೆ ಅನ್ನೋದ್ರ ಮೇಲೆ ಅದರ ಪ್ರಗತಿ ಆಗಿರ್ಬೋದು, ಅದರ ಇನ್ನೋವೇಷನ್ ಅಂತ ಹೇಳ್ತೀವಲ್ವಾ, ನಾವೀನ್ಯತೆ ಡಿಪೆಂಡ್ ಆಗಿರುತ್ತೆ. ಯಾವುದನ್ನ? ಸಂಖ್ಯೆಯನ್ನು ಹೆಚ್ಚಿಸುವುದು, ನಾವು ಆಲ್ರೆಡಿ ಹೇಳಿದಾಗೆ GER ನ ಹೆಚ್ಚಿಸುವುದು, ಶಿಕ್ಷಣದಿಂದ ಹೊರಗಡೆ ಉಳಿಯುವವರ ಪ್ರಮಾಣವನ್ನು ತಗ್ಗಿಸುವುದು. ಸರ್ ಹಾಗಾದ್ರೆ 2000 ಓಕೆ, ಯಾವಾಗ ಇದನ್ನು ಜಾರಿಗೆ ತಂದ್ರು ಅಂತ ಹೇಳಿ ನೋಡೋದಾದ್ರೆ 2011-12ರಲ್ಲಿ ಆಫಿಷಿಯಲ್ ಆಗಿ ಏನ್ ಮಾಡ್ತಾರೆ, ಸರ್ಕಾರದ ಆದೇಶ ಸಂಖ್ಯೆ ಇಲ್ಲಿದೆ ನೋಡಿ, ಅದನ್ನು ಸಹ ನಾವು ಕೊಟ್ಟಿದ್ದೇವೆ. ಓಕೆ, ಈ ಒಂದು ಯೋಜನೆಯನ್ನ 2011-12ರಲ್ಲಿ ಜಾರಿಗೆ ತರ್ತಾರೆ. ಓಕೆ, ಆರಂಭದಲ್ಲಿ ವಿದ್ಯಾರ್ಥಿಯ ಕೋರ್ಸ್ ಪ್ರಾರಂಭದ ವೇಳೆಯಲ್ಲಿ 2% ಬಡ್ಡಿ ದರದಲ್ಲಿ ನೋಡಿ, ಅವಾಗನೂ 2% ಇತ್ತು, ಈಗಲೂ 2% ಇದೆ. ಎಷ್ಟು ಕೊಡ್ತಾ ಇದ್ರು ಸರ್ ಅಮೌಂಟ್ ಅವಾಗ? ಯಾವಾಗ? 2011 ಮತ್ತೆ 12 ಅಲ್ಲಿ ಈ ಯೋಜನೆ ಯಾವಾಗ ಆರಂಭ ಆಯ್ತಲ್ವಾ, ಆವಾಗ 10,000 ರೂಪಾಯಿ ಕೊಡ್ತಾ ಇದ್ರು. ಆಯ್ತಾ ಸರ್? ಇಷ್ಟೇ ಕೊಡ್ತಾ ಇದ್ರ? ಹೌದು, ಅವಾಗ ಅದೇ ಅಮೌಂಟ್ ಜಾಸ್ತಿ ಇತ್ತು. ಆಯ್ತಾ? 10,000 ರುಪೀಸ್ ಕೊಡ್ತಾ ಇದ್ರು. ನಿಯಮಗಳ ಪ್ರಕಾರ ಅವಾಗ ಏನಾಗಿತ್ತು, ಫಲಾನುಭವಿಗಳು ಅಂದ್ರೆ ಯಾರ್ಯಾರು ಅಮೌಂಟ್ ಅನ್ನು ತೆಗೆದುಕೊಂಡಿರ್ತಾರಲ್ವಾ ಅಂತಹ ಅಭ್ಯರ್ಥಿಗಳು ಏನ್ ಮಾಡ್ಬೇಕಿತ್ತು, ತಾವು ಕೋರ್ಸ್ ಅನ್ನು ಕಂಪ್ಲೀಟ್ ಮಾಡ್ತಾರಲ್ವಾ? ಹೌದು ಸರ್, ಕಂಪ್ಲೀಟ್ ಮಾಡ್ತಾರೆ. ಆ ಕಂಪ್ಲೀಟ್ ಮಾಡಿ 4 ತಿಂಗಳಾದ್ಮೇಲೆ ಏನ್ ಮಾಡ್ಬೇಕು, ಅವರಿಗೆ ಇವನ್ ಯಾವುದೇ ಜಾಬ್ ಸಿಗದೆ ಇದ್ರು ಸರ್ಕಾರಕ್ಕೆ ಬಡ್ಡಿ ಸಮೇತ ಆ ದುಡ್ಡನ್ನ ವಾಪಸ್ಸು ಕೊಡಬೇಕಿತ್ತು ಆಸ್ಪಿರೆಂಟ್ಸ್. ಸರ್, ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾವ? 100% ಬರುತ್ತೆ.
ಅರಿವು ಯೋಜನೆಯನ್ನ ಯಾವಾಗ ಅಫಿಷಿಯಲ್ ಆಗಿ ಜಾರಿಗೆ ತಂದ್ರು, ಆರಂಭದಲ್ಲಿ ಎಷ್ಟು ಪರ್ಸೆಂಟ್ ಬಡ್ಡಿ ಇತ್ತು, ಎಷ್ಟು ಮ್ಯಾಕ್ಸಿಮಮ್ ಕೊಡ್ತಾ ಇದ್ರು ವಾರ್ಷಿಕ, ಅವೆಲ್ಲ ಕೇಳ್ತಾರೆ. ಎಷ್ಟು ತಿಂಗಳ ಒಳಗಡೆ ಆ ವಿದ್ಯಾರ್ಥಿ ಅಥವಾ ವರ್ಷದ ಒಳಗಡೆ ಆ ವಿದ್ಯಾರ್ಥಿ ಕೊಡಬೇಕಿತ್ತು ಅಂತ. ಹಾಗೆಯೇ ನೋಡಿ, ಶಿಕ್ಷಣವನ್ನು ಪೂರ್ಣಗೊಳಿಸಿದ ಅಥವಾ ಕೋರ್ಸ್ ಮುಗಿಸಿದ 3 ವರ್ಷಗಳ ಒಳಗಡೆ ಸಮಾನ ಕಂತಿನಲ್ಲಿ, ಓಕೆ, ಈಕ್ವಲ್ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಅಲ್ಲಿ ಆ ವಿದ್ಯಾರ್ಥಿ ಏನ್ ಮಾಡಬೇಕು, ಸರ್ಕಾರಕ್ಕೆ ವಾಪಸ್ ತಾವು ಎಷ್ಟು ತೆಗೆದುಕೊಂಡಿರ್ತಾರೆ ಅದನ್ನ ಪೇಮೆಂಟ್ ಮಾಡಬೇಕಾಗಿತ್ತು. ನೋಡಿ, ಎಜುಕೇಶನ್ ಕಂಪ್ಲೀಟ್ ಆಗಿ ಎಷ್ಟು, 4 ತಿಂಗಳು ಆದ ನಂತರ, ಇವನ್ ಅವರಿಗೆ ಜಾಬ್ ಇಲ್ಲದೆ ಇದ್ರು ನಿಮ್ಗೆ ಕನ್ಫ್ಯೂಸ್ ಆಗೋದಕ್ಕೆ ಈ ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ. ಉದ್ಯೋಗ ಇಲ್ಲದಿದ್ದರೂ ಕೊಡಬೇಕು ಅಂತೇಳಿ, ಹೌದು ಅಂತ ನೀವು ಅಲ್ಲಿ ಹಾಕ್ಬೇಕು. ಯಾವಾಗ ಇದು 2011-12ರಲ್ಲಿ. ಹಾಗೇನೆ ಏನು 2011-12ರಲ್ಲಿ ಜಾರಿಗೆ ತಂದಿದ್ರಲ್ವಾ, ಇದು ಕೇವಲ ಹಿಂದುಳಿದ ವರ್ಗಗಳ 2 ವರ್ಗಗಳಿಗೆ ಮಾತ್ರ ಸೀಮಿತ ಆಗಿತ್ತು ನೋಡಿ. ಅವು ಯಾವ್ಯಾವು? ಕೆಟಗರಿ 1 ಮತ್ತೆ ಕೆಟಗರಿ 2ಗೆ ಮಾತ್ರ ಏನಾಗಿತ್ತು, ಸೀಮಿತ ಆಗಿತ್ತು. ಸರಿನಾ? ಓಕೆ. ಹಾಗೇನೆ ಇಂಜಿನಿಯರಿಂಗ್, ಮೆಡಿಕಲ್ ಏನ್ ತೆಗೆದುಕೊಂಡಿರ್ತಾರಲ್ವ, ವೃತ್ತಿಪರ ಕೋರ್ಸ್ಗಳನ್ನ ಕಲಿಯುವ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತ ಆಗಿತ್ತು. ಬೇರೆ ಕೋರ್ಸಸ್ಗಳಿಗೆ ಇದು ಕೊಡ್ತಾ ಇರಲಿಲ್ಲ. ಇಂಜಿನಿಯರಿಂಗ್ ಕೊಡ್ತಾ ಇದ್ರು, ಮೆಡಿಕಲ್ ಕೊಡ್ತಾ ಇದ್ರು. ಓಕೆ ಸರ್, ಈ ಸಾಲ ಪಡೆಯುವವರ ವಾರ್ಷಿಕ ಆದಾಯದ ಮಿತಿ ಎಷ್ಟಿತ್ತು? 22,000 ರುಪೀಸ್ ಇತ್ತು. ಯಾವಾಗ ನೋಡಿ, ಇದೆಲ್ಲ ಯಾವಾಗಿಂದ ನಾವು ಮಾತನಾಡ್ತಾ ಇದ್ದೇವೆ, 2011-12ರಲ್ಲಿ. ಸರಿನಾ? I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇದೆ ಅಂತಂದ್ರೆ ದಯಮಾಡಿ ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಯಾರ್ಯಾರು ಈ ಹುದ್ದೆಗಳಿಗೆ ತಯಾರಿ ನಡೆಸ್ತಾ ಇದ್ದಾರೆ ಈ ವಿಡಿಯೋವನ್ನು ಅವರಿಗೂ ಕಳಿಸಿ. ಓಕೆ, ಸ್ವಲ್ಪ ವರ್ಷಗಳು ಕಳೆದ ಆದ್ಮೇಲೆ 2013 ಬರ್ತಾ ಬರ್ತಾ ಈ ಒಂದು ಯೋಜನೆ ಏನ್ ಮಾಡ್ತಾರೆ ನೋಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ 507 BMS 2013 ಏನು ಆದೇಶ ಸಂಖ್ಯೆ ಇದೆ, ಇದರ ಪ್ರಕಾರ ಈ ಹಿಂದುಳಿದ ವರ್ಗಗಳಲ್ಲಿ ಫಾಲಾಗುವಂತಹ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಸಾಲ ಸೌಲಭ್ಯವನ್ನ ವಿಸ್ತರಿಸ್ತಾರೆ. ಯಾವಾಗ? 2013ನಲ್ಲಿ. ಸೊ ಅವಾಗ ಕೆಲವೊಂದು ಕೋರ್ಸ್ಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಲಾಗುತ್ತೆ. ಅವಾಗ ಬರೀ ಇಂಜಿನಿಯರಿಂಗ್, ಮೆಡಿಕಲ್ ಕೊಡ್ತಾ ಇದ್ರು. ಯಾವಾಗ? 2011-12ರಲ್ಲಿ. ಈಗ ಏನ್ ಮಾಡಲಾಯಿತು? ಸೊ ನೋಡ್ತಾ ಇರ್ಬೋದು, ಈ ಒಂದು 2013 ಬರ್ತಾ ಬರ್ತಾ ವೈದ್ಯಕೀಯ ಇರ್ಬೋದು, ಇವನ್ ಉನ್ನತ ಶಿಕ್ಷಣದ 28 ಕೋರ್ಸ್ಗಳನ್ನ ಅಪ್ಡೇಟ್ ಮಾಡಲಾಯಿತು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇವನ್ ಸಾಮಾನ್ಯ ಪದವಿಯ ಕೆಲವೊಂದು ಕೋರ್ಸ್ಗಳಿಗೂ ಈ ಯೋಜನೆಯನ್ನ ವಿಸ್ತರಿಸಲಾಯಿತು. ಹಾಗೇನೆ ಈ ಒಂದು ಎಜುಕೇಶನ್ ಲೋನ್ ಏನಿದೆ ಫ್ರೆಂಡ್ಸ್, ಈ ಒಂದು ಲೋನಿನ ಒಂದು ಲಿಮಿಟ್ ಅನ್ನು ಸಹ ಜಾಸ್ತಿ ಮಾಡಲಾಗುತ್ತೆ. ನೋಡ್ತಾ ಇರ್ಬೋದು, ಸಾಲದ ಒಂದು ಮೊತ್ತವನ್ನ 1 ಲಕ್ಷ ರೂಪಾಯಿಗೆ ಏರಿಸಲಾಗುತ್ತೆ. ಯಾವಾಗ? 2013ರ ಆದೇಶದ ಸಂಖ್ಯೆಯ ಪ್ರಕಾರ. ಹಾಗೇನೆ 2% ಬಡ್ಡಿ ದರದಲ್ಲೇ ಕೊಡಲಾಗುತ್ತೆ. ಹಾಗೆ ಮನೆಯ ಒಂದು ಆದಾಯದ ಮಿತಿ ನೋಡಿ 3.5 ಲಕ್ಷಕ್ಕೆ ಏನ್ ಮಾಡಲಾಗುತ್ತೆ, ಹೆಚ್ಚಿಗೆ ಮಾಡಲಾಗುತ್ತೆ ಆಸ್ಪಿರೆಂಟ್ಸ್. ನೋಡಿ, ಇಲ್ಲಿ ಏನೇನು ಅಪ್ಡೇಟ್ ಆಯಿತು, ಮೊಟ್ಟ ಮೊದಲನೇದಾಗಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. 2011-12ರಲ್ಲಿ ಈ ಯೋಜನೆ ಜಾರಿಗೆ ಬರುತ್ತೆ. ಬರೀ 10,000 ಅವಾಗ ಕೊಡ್ತಾ ಇದ್ರು ಪ್ರತಿಯೊಂದು ವಿದ್ಯಾರ್ಥಿಗೆ ವಾರ್ಷಿಕವಾಗಿ. ಹಾಗೆ ಆ ವಿದ್ಯಾರ್ಥಿ 2% ಅಲ್ಲಿ ಆ ಒಂದು ಸಾಲವನ್ನ ಇಸ್ಕೊಳ್ತಾ ಇದ್ರು. ಜೊತೆಗೆ ಅವರ ಎಜುಕೇಶನ್ ಕಂಪ್ಲೀಟ್ ಆಗಿ 4 ತಿಂಗಳು ಆದ ನಂತರ ಅವರಿಗೆ ಉದ್ಯೋಗ ಸಿಗದೇ ಇದ್ರೂ ಸಹ ಪೇಮೆಂಟ್ ಮಾಡಬೇಕಾಗಿತ್ತು. ಆಯ್ತಾ, ಮಾಸಿಕ ಕಂತಿನಲ್ಲಿ ಪೇಮೆಂಟ್ ಮಾಡಬೇಕಾಗಿತ್ತು 3 ವರ್ಷದ ಒಳಗೆ.
ಹಾಗೇನೆ 2011-12ರಲ್ಲಿ ಏನು ಜಾರಿಗೆ ತಂದ್ರು, ಹಿಂದುಳಿದ ವರ್ಗದ ಎರಡು ವರ್ಗಗಳಿಗೆ ಮಾತ್ರ, ಕೆಟಗರಿ 1 ಮತ್ತೆ ಕೆಟಗರಿ 2ಗೆ ಮಾತ್ರ ಅದು ಸೀಮಿತ ಆಗಿತ್ತು. ಹಾಗೆ ಎರಡೇ ಕೋರ್ಸ್ ಇಂಜಿನಿಯರಿಂಗ್ ಮತ್ತೆ ವೈದ್ಯಕೀಯದಲ್ಲಿ ಯಾರು ಎಜುಕೇಶನ್ ಮಾಡ್ತಾರೆ ಅವರಿಗೆ ಅದು ಸೀಮಿತ ಆಗಿತ್ತು. ಹಾಗೆ ಈ ಸಾಲ ಪಡೆಯುವವರ ವಾರ್ಷಿಕ ಆದಾಯ ಅವಾಗ ಎಷ್ಟಿತ್ತು? 22,000. ಈಗ ಎಷ್ಟಿದೆ? 3.5 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಯಾವ ಆರ್ಡರ್ನ ಪ್ರಕಾರ? 2013ರಲ್ಲಿ. ಹಾಗೇನೆ ಇದರ ವಿಶೇಷ ಏನು? ಈ ಒಂದು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಯಾರ್ಯಾರು ಬರ್ತಾರೆ ಅದರಲ್ಲಿ ಕೆಟಗರಿಗಳು, ಆ ಎಲ್ಲ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ತಾರೆ, ಇದನ್ನ ವಿಸ್ತರಣೆ ಮಾಡ್ತಾರೆ. ಜೊತೆಗೆ ಕೆಲವೊಂದು ಕೋರ್ಸ್ಗಳನ್ನು ಸಹ ಆಡ್ ಮಾಡ್ತಾರೆ, ಕೆಲವೊಂದಲ್ಲ ಬಹಳಷ್ಟು 28 ಕೋರ್ಸ್ಗಳನ್ನ ಆಡ್ ಮಾಡ್ತಾರೆ. ಇವನ್ ಸಾಮಾನ್ಯ ಪದವಿಗೂ ಇದನ್ನ ವಿಸ್ತರಣೆ ಮಾಡ್ತಾರೆ. ಹಾಗೇನೆ ವಾರ್ಷಿಕವಾಗಿ 1 ಲಕ್ಷ ಕೊಡ್ತಾರೆ 2% ಬಡ್ಡಿ ದರದಲ್ಲಿ. ಹಾಗೆ ಮನೆಯ ಒಂದು ಆದಾಯದ ಮಿತಿಯನ್ನ ಏನು ಇನ್ಕಮ್ ಇರುತ್ತೆ, ಇನ್ಕಮ್ ಲಿಮಿಟ್ ಅನ್ನ 3.5 ಲಕ್ಷಕ್ಕೆ ಹೆಚ್ಚಿಸಲಾಗುತ್ತೆ. I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಹಾಗೇನೆ 2015 ಬರ್ತಾ ಬರ್ತಾ ಏನಾಯ್ತು ಸರ್? ನೋಡಿ, 2015ರ ಆದೇಶದ ಪ್ರಕಾರ ಒಂದು MOU ಮಾಡಲಾಗುತ್ತೆ. MOU ಅಂತಂದ್ರೆ ಏನು? ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರೆ. I hope ನೀವು ಇದನ್ನ ಕೇಳಿರ್ತೀರ. ಯಾರ್ಯಾರ ನಡುವೆ ಆಗುತ್ತೆ? ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA ಏನಿದೆ ಅದು, ಜೊತೆಗೆ ಏನು ಕರ್ನಾಟಕ ಸರ್ಕಾರದ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಏನಿದೆ, ಅವೆರಡು ಒಂದು ಅಂಡರ್ಸ್ಟ್ಯಾಂಡಿಂಗ್ ನ ಮಾಡ್ಕೊಳ್ತವೆ. ದಟ್ ಅಲ್ಲಿ ಹೇಳುತ್ತೆ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದವರು ಹೇಳ್ತಾರೆ CET ಬೋರ್ಡಿಗೆ, ನೋಡಿ ವಿದ್ಯಾರ್ಥಿಯ ಪರವಾಗಿ ನಾವೇನ್ ಮಾಡ್ತೇವೆ, ನಾವು ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮವು CETಗೆ ಮುಂಗಡವಾಗಿ ನಾವೇನ್ ಮಾಡ್ತೇವೆ, ಪಾವತಿಯನ್ನ ಮಾಡ್ತೇವೆ. ಆ ವಿದ್ಯಾರ್ಥಿದು ಫೀಸನ್ನ ನಾವೇನ್ ಮಾಡ್ತೇವೆ, ಶುಲ್ಕವನ್ನ ನಾವು ಪೇಮೆಂಟ್ ಮಾಡ್ತೇವೆ. ಜೊತೆಗೆ ನಿಯಮ ಮತ್ತು ಷರತ್ತುಗಳನ್ನ ನಾವೇನ್ ಮಾಡ್ತೇವೆ ಅನ್ವಯಿಸಿ ಅರ್ಜಿಗಳನ್ನ ಆನ್ಲೈನ್ ಮೂಲಕ ನಾವು ಇನ್ವೈಟ್ ಮಾಡ್ತೇವೆ. ಯಾರು? ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ. ಹಾಗೇನೆ ಈ ವಿವಿಧ ವರ್ಗದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಪ್ರತಿಯೊಂದು ಜಿಲ್ಲೆಗೆ ಲಭ್ಯವಿರುವ ಹಂಚಿಕೆಯನ್ನ ಮಾಡಿ ಆ ಒಂದು ಡಿ ದೇವರಾಜು ನಿಗಮದ ನಿರ್ದೇಶಕರು ಅಂತ, ಡೈರೆಕ್ಟರ್ ಅಂತ ನಾವೇನ್ ಹೇಳ್ತೇವೆ, ಅವ್ರೇನ್ ಮಾಡ್ತಾರೆ, ಸಾಲದ ಮೊದಲ ಕಂತವನ್ನ ನೇರವಾಗಿ ವಿದ್ಯಾರ್ಥಿಗಳಿಗೆ ಬಿಡುಗಡೆ ಮಾಡುವುದಾಗಿ ಈ ಒಂದು 2015ರಲ್ಲಿ ಏನ್ ಮಾಡ್ತಾರೆ, ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ನೋಡಿ, 2015ರಲ್ಲಿ ಏನಾಗುತ್ತೆ, ಒಂದು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್, ಒಂದು ಒಪ್ಪಿಗೆಗೆ ಸಹಿ ಹಾಕಲ್ಪಡ್ತಾರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಜೊತೆಗೆ ಡಿ ದೇವರಾಜು ಅರಸು ನಿಗಮ. ಸೊ ಇದರ ಮೂಲಕ ಏನ್ ಮಾಡ್ಬೇಕಾಗತ್ತೆ, CET ಪ್ರಾಧಿಕಾರ ಏನಿದೆ ವಿವಿಧ ಕೋರ್ಸ್ಗಳಿಗೆ ವಿದ್ಯಾರ್ಥಿಗಳ ಪ್ರವೇಶ ಶುಲ್ಕವನ್ನ ನಿಗದಿಪಡಿಸಿ ಅದು ಏನ್ ಮಾಡುತ್ತೆ, ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮ ಏನಿದೆ ಅದಕ್ಕೆ ಕಳಿಸುತ್ತೆ. ಸೊ ಪ್ರತಿಯೊಂದು ಕೋರ್ಸ್ನ ಶುಲ್ಕವನ್ನ ಮುಂಗಡವಾಗಿ ಏನ್ ಮಾಡುತ್ತೆ ಈ ಒಂದು ಅಭಿವೃದ್ಧಿ ನಿಗಮ ಅದಕ್ಕೆ ಪಾವತಿ ಮಾಡ್ಬೇಕಾಗುತ್ತೆ. ಸೊ ಆ ಪಾವತಿ ಮಾಡ್ಕೊಳ್ಳೋದನ್ನ, ಲಾಭವನ್ನ ಪಡ್ಕೊಳ್ಳೋದಕ್ಕೆ ಆ ವಿದ್ಯಾರ್ಥಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಜೊತೆಗೆ ಪ್ರತಿ ಜಿಲ್ಲೆಗೆ ರೋಸ್ಟರ್ನ ಮಾಡಿ ಏನು ನಿಗಮದ ನಿರ್ದೇಶಕರಿರ್ತಾರೆ ಅವರು ಸಾಲದ ಮೊದಲ ಕಂತನ್ನ ಡೈರೆಕ್ಟ್ ಆಗಿ ಆ ವಿದ್ಯಾರ್ಥಿಗೆ ಬಿಡುಗಡೆ ಮಾಡುವಂತ ವ್ಯವಸ್ಥೆಯನ್ನ 2015ರಲ್ಲಿ ಜಾರಿಗೆ ತಂದ್ರು. ನೋಡಿ ಯಾವ ತರ ಅದು ವಿಕಾಸ ಆಗ್ತಾ ಆಗ್ತಾ ಹೋಗ್ತಾ ಇದೆ. ಇದೆಲ್ಲ ಈ ತರ ನೀವು ಓದಿದ್ರೆ ಮಾತ್ರ ನೀವು ಅಧಿಕಾರಿಗಳು ಆಗ್ತೀರಾ. ಕೇವಲ ಮೇಲೆ ಸರ್ಫೇಸ್ ಲೆವೆಲ್ ಅಲ್ಲಿ ಓದಿದ್ರೆ ಆಗೋದಿಲ್ಲ.
ಓಕೆ, ಯಾರಿಗೆ ಕೊಟ್ಟರು, ಎಷ್ಟು ಕೊಟ್ಟರು, ಆ ಥರ ಅಲ್ಲ, ಪ್ರತಿಯೊಂದು ಆಯ್ತಾ ಅದರ ಒಂದು ರೂಟ್ ಲೆವೆಲ್ಗೆ ನೀವು ಹೋಗ್ಬೇಕಾಗತ್ತೆ. ಆ ಒಂದು ಉದ್ದೇಶದಿಂದ ನಿಮಗೆ ಕೇವಲ 69 ರೂಪಾಯಿಗೆ ಈ ಒಂದು ನೋಟ್ಸ್ ಅನ್ನ ಕೊಡ್ತಾ ಇದ್ದೇವೆ, ಅರಿವು ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್. ಸೊ ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋದ್ರ ಮೂಲಕ ಗಂಗಾ ಕಲ್ಯಾಣ ಸ್ಕೀಮ್ ನೋಡಿ 81 ಪೇಜ್ ಇದೆ, ಹಾಗೆ ಅರಿವು ಯೋಜನೆ 107 ಪೇಜ್ ಇದೆ. ಆಲ್ಮೋಸ್ಟ್ ಎಲ್ಲವನ್ನ ನಾವು ಕವರ್ ಮಾಡಿದ್ದೇವೆ. ಹಾಗೆಯೇ 2016-17ರಲ್ಲಿ ಏನಾಯ್ತು, 2016-17ರಲ್ಲಿ ನೇರವಾಗಿ ಸಾಲ ಮಂಜೂರಾಗ್ತಾ ಇದೆ. ಜೊತೆಗೆ ಮುಂಗಡ ಮೊತ್ತವನ್ನ ಸಿಇಟಿಗೆ ಪಾವತಿ ಮಾಡಲಾಗುತ್ತೆ. ಅದೇ 2015-15ರಲ್ಲಿ ಏನಾಗಿತ್ತು ಅದೇ ತರ. ಹಾಗೆ ಸಿಇಟಿ ಮೂಲಕ ಹಂಚಿಕೆ ಆಗದ, ಬಹಳ ಇಂಪಾರ್ಟೆಂಟ್ ನೋಡಿ ಈ ಪಾಯಿಂಟ್. ಸೊ ಎಲ್ಲ ಕೋರ್ಸ್ಗಳನ್ನ ಸಿಇಟಿ ಮೂಲಕ ಕೊಡಕ್ಕಾಗಲ್ಲ, ಕೆಲವೊಂದು ಕೋರ್ಸ್ಗಳು ಸಿಇಟಿಯ ಮೂಲಕ ಹಂಚಿಕೆ ಆಗಲ್ಲ. ಅಂತಹ ಕೋರ್ಸ್ಗಳಿಗೆ ಷರತ್ತು ಮತ್ತು ನಿಯಮಗಳ ಪ್ರಕಾರ ವಿದ್ಯಾರ್ಥಿಗಳಿಗೆ ಸಾಲ ಮಂಜೂರಿ ಮಾಡುವಂತಹ ಒಂದು ನಿರ್ಧಾರವನ್ನ 2016 ಮತ್ತೆ 17ರಲ್ಲಿ ತರಲಾಯಿತು. ಹಾಗೆ ಪ್ರಸ್ತುತ ಯಾವ ತರ ಇದೆ ಅದನ್ನ ನಾಳೆ ಕ್ಲಾಸಲ್ಲಿ ನಾವು ನೋಡೋಣ. ಈಗ ಸದ್ಯಕ್ಕೆ ಯಾವ ತರ ಒಂದು ಸ್ಟೇಟಸ್ ಆಯ್ತಾ ಇದೆ ಈ ಒಂದು ಅರಿವು ಶೈಕ್ಷಣಿಕ ಸಾಲ ಯೋಜನೆಯ ಬಗ್ಗೆ. I hope ನಿಮಗೆ ಪ್ರತಿಯೊಂದು ಗೊತ್ತಾಗಿದೆ ಅಂತೇಳಿ ಭಾವಿಸ್ತೇವೆ. 2011-12ರಲ್ಲಿ ಯಾವ ತರ ಇತ್ತು, 13ರಲ್ಲಿ ಯಾವ ತರ ಆಯಿತು, ಆಯ್ತಾ, ಅಪ್ಡೇಟ್ ಆಗ್ತಾ ಆಗ್ತಾ 2015ರಲ್ಲಿ ಯಾವ ತರ ಆಯಿತು, ಹಾಗೆ 2016-17ರಲ್ಲಿ ಯಾವ ತರ ಆಯಿತು. ಸೊ ನಾಳೆ ಕ್ಲಾಸಲ್ಲಿ ನೋಡೋಣ ಅರಿವು ಶೈಕ್ಷಣಿಕ ಸಾಲ ಯೋಜನೆ ಈಗ ಸದ್ಯಕ್ಕೆ ಯಾವ ತರ ಇದೆ. ಹಾಗೆ ಈ ಒಂದು ಸಾಲ ಪಡಿಬೇಕು ಅಂತಂದ್ರೆ ಈ ಆಯ್ತಾ ನೋಡ್ತಾ ಇರ್ಬೋದು ಕೆಟಗರಿಯ ಅಭ್ಯರ್ಥಿಗಳಿಗೆ ಏನೆಲ್ಲ ಡಾಕ್ಯುಮೆಂಟ್ಗಳನ್ನು ಅವ್ರು ಕೊಡಬೇಕು, ಹಾಗೆ 28 ಕೋರ್ಸ್ಗಳು ಅಂತ ಹೇಳಿದ್ವಲ್ವಾ ಅವು ಯಾವ್ಯಾವು, ಹಾಗೆ ಅಭ್ಯರ್ಥಿಗಳನ್ನ ಯಾವ ತರ ಆಯ್ಕೆ ಮಾಡ್ಕೊಳ್ತಾರೆ. This is the very important topic ನೋಡಿ ಆಯ್ತಾ. ಇದ್ರ ಮೇಲೆ ಡೈರೆಕ್ಟ್ ಪ್ರಶ್ನೆಯನ್ನ ಕೇಳಲಾಗುತ್ತೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಸಿಇಒ ಅಂತ ಇರ್ತಾರೆ, ಜಿಲ್ಲಾ ಪಂಚಾಯತ್ ಸಿಇಒ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಏನ್ ಮಾಡಲಾಗುತ್ತೆ, ಆಯ್ಕೆ ಸಮಿತಿಯನ್ನ ಮಾಡಿ ಸೆಲೆಕ್ಷನ್ ಮಾಡಲಾಗುತ್ತೆ. ಅದನ್ನ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಹೇಳೋಣ. ಹಾಗೆ ಈ ನೋಟ್ಸ್ ಬಹಳ ನಿಮಗೆ ಉಪಯುಕ್ತ ಆಗುತ್ತೆ. ಸೊ ಇದನ್ನ ತೆಗೆದುಕೊಂಡು ನೀವೇನ್ ಮಾಡ್ಬೋದು, ಅಧ್ಯಯನವನ್ನ ಮಾಡ್ಬೋದು. ಸೊ ಕೇವಲ 69 ರೂಪಾಯಿಗೆ ನಿಮಗೆ ಗಂಗಾ ಕಲ್ಯಾಣ ಯೋಜನೆ ಮತ್ತೆ ಅರಿವು ಯೋಜನೆ ಆಯ್ತಾ, ಈ ಎರಡು ಯೋಜನೆಗಳೇನಿದಾವೆ ಇದನ್ನ ನೀವು ತೆಗೆದುಕೊಂಡು ಓದ್ಬೋದು ಅಂತ ಹೇಳ್ತಾ 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪಡಿಬೋದು ಫ್ರೆಂಡ್ಸ್. ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ಯೋಜನೆ ಪ್ರಸಕ್ತ ಸಾಲಿನಲ್ಲಿ ಯಾವ ತರ ಇದೆ, ಹಾಗೆ ಸರ್ಕಾರದ ಇತ್ತೀಚಿನ ಏನು ನಿಯಮಾವಳಿಗಳಿದಾವೆ ಅದು ಯಾವ ತರ ಇದೆ, ಹಾಗೆ ಎಷ್ಟು ಪ್ರಮಾಣದಲ್ಲಿ ಬಜೆಟ್ ಅನ್ನು ಇದಕ್ಕೆ ತೆಗೆದಿಡಲಾಗಿದೆ, ಎಷ್ಟು ಜನ ಫಲಾನುಭವಿಗಳಾಗಿದ್ದಾರೆ, ಇವೆಲ್ಲವನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡೋಣ ಫ್ರೆಂಡ್ಸ್. I hope ನಿಮಗೆ ಪ್ರತಿಯೊಂದು ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ. Thank you for listening. God bless you all.